ಕರ್ನಾಟಕ ರಾಜ್ಯ ಲಿಂಬೆ ಅಭಿವೃದ್ಧಿ ಮಂಡಳಿಯ ನೂತನ ಅಧ್ಯಕ್ಷರಿಗೆ ಆರ್ ಎಸ್ ಎಸ್ ಹಾಗೂ ಬಿಜೆಪಿ ಕಾರ್ಯಕರ್ತರಿಂದ ಸನ್ಮಾನ ಸಮಾರಂಭ. ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಅಗರಖೇಡದಲ್ಲಿ ನೂತನವಾಗಿ ಕರ್ನಾಟಕ ರಾಜ್ಯ ಲಿಂಬೆ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರಾದ ಭೀಮಣ್ಣ ಕವಲಗಿ ಅವರಿಗೆ ಅಗರಖೇಡ ಗ್ರಾಮದ ಆರ್ ಎಸ್ ಎಸ್ ಹಾಗೂ ಬಿಜೆಪಿಯ ಕಾರ್ಯಕರ್ತರ ವತಿಯಿಂದ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಬಿಜೆಪಿ ಮಹಾಶಕ್ತಿ ಕೇಂದ್ರದ ಮುಖಂಡರಾದ ಭೀಮಾಶಂಕರ್ ಆಳೂರ್ ಹಾಗೂ ಸ್ವತಂತ್ರ ಶಿಂದೆ ಮತ್ತು ದಶರಥ್ ಕೋಟಿ, ಶಿವಾನಂದ್ ಬಿರಾದರ್ ಇವರು ನೂತನ ಅಧ್ಯಕ್ಷರಿಗೆ ಅಭಿನಂದನೆಗಳನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮೋಹನ್ ರಾಠೋಡ್, ದಯಾನಂದ್ ಗೌಡ ಪಾಟೀಲ್, ಸಿದ್ದರಾಯ ತೇಲಿ, ಸಂಗಪ್ಪ ಸಾವಳೆ, ಷಣ್ಮುಖ ವಠಾರ್, ಗುರುರಾಜ್ ರಾಜನ್, ಶ್ರೀಮಂತ ಸಾವಳೆ, ರಾಜು ಬೆನಕನಹಳ್ಳಿ, ಈರಣ್ಣ ಪತ್ತಾರ್, ರಾಜು ರಾಥೋಡ್ ಸೇರಿದಂತೆ ಇನ್ನೂ ಹಲವಾರು ಬಿಜೆಪಿ ಕಾರ್ಯಕರ್ತರು ಭಾಗವಹಿಸಿದ್ರು. ವರದಿ ಮನೋಜ್ ನಿಂಬಾಳ್.
ಕಾಂಗ್ರೆಸ್ ಆಡಳಿತದ ಈ ಒಂದು ಸರ್ಕಾರದಲ್ಲಿ ಕಳೆದ ಅನೇಕ ವರ್ಷಗಳಿಂದ ಹೆಚ್ಚು ಕಡಿಮೆ ಅವರ ಯೌವನದಿಂದ ಇವತ್ತಿನವರೆಗೂ ಒಂದು ಸಿದ್ಧಾಂತಕ್ಕಾಗಿ ಗಟ್ಟಿಯಾಗಿ ಇದ್ಕೊಂಡು ಒಂದು ನಿಷ್ಠೆ, ಒಂದು ಶ್ರದ್ಧೆ ಇಟ್ಟುಕೊಂಡು ಇವತ್ತೇನಪ್ಪ ಅಂದ್ರೆ ಇವತ್ತು ಒಂದು ಉನ್ನತ ಸ್ಥಾನಕ್ಕೆ, ನಮ್ಮೂರಿನ ಹಿತದೃಷ್ಟಿಯಿಂದ ಉನ್ನತ ಸ್ಥಾನಕ್ಕೆ ಇವತ್ತು ಹೋಗೋದಕ್ಕೆ ಈ ಸಂದರ್ಭದಲ್ಲಿ ಶ್ರೀಯುತ ಭೀಮು ಕಾಕ ಅವರಿಗೆ ನಾನು ನಮ್ಮ ಬಳಗದ ವತಿಯಿಂದ ಅವರಿಗೆ ಪೂರ್ವಕವಾದಂಥ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ನಾನು ಸಲ್ಲಿಸ್ತೇನೆ. ಆ ವ್ಯಕ್ತಿ ಬಗ್ಗೆ ವಿಶೇಷತೆ ಇದೆ. ಯಾವುದೇ ಪಕ್ಷದ ವ್ಯಕ್ತಿ ಇದ್ದರೂ ಕೂಡ ಅವರನ್ನು ಗೌರವ ದೃಷ್ಟಿಯಿಂದ ನೋಡುವಂಥ ಭಾವನೆ ಇವತ್ತಿಗೂ ಅವರಲ್ಲಿದೆ. ನಮ್ಮೂರಲ್ಲಿ ಅಲ್ಲಿ ಸುತ್ತಮುತ್ತಲಾಗಿ ಅವನು ಬಿ ಜೆ ಪಿಯಲ್ಲಿದ್ದಾನೋ, ಜೆ ಡಿ ಎಸ್ ನಲ್ಲಿದ್ದಾನೋ, ಕಮ್ಯುನಿಸಮ್ನಲ್ಲಿದ್ದಾನೋ, ಮತ್ತೊಂದಿದ್ದಾನೋ, ಮತ್ತೊಂದಿದ್ದಾನೋ, ಯಾವುದೇ ವ್ಯಕ್ತಿ ಒಂದು ಪಕ್ಷದಲ್ಲಿದ್ದರೆ ಅವರಿಗೆ ಗೌರವದಿಂದ ನೋಡುವಂಥ ಭಾವನೆ ಉಳಿದ ಪಕ್ಷದ ಪದಾಧಿಕಾರಿಗಳಿರ್ಬೋದು, ಕಾರ್ಯಕರ್ತರಿರ್ಬೋದು, ಅವರಲ್ಲಿ ಈ ಭಾವನೆ ಇವತ್ತಿಗೂ ಗಟ್ಟಿದೆ. ಭೀಮು ಕಾಕ ಅವರಂದ್ರೆ, ಅಗರಖೇಡದ ಭೀಮು ಕೌಲಿಯವರಂದ್ರೆ ಇವು ಮನುಷ್ಯ ಹೀಗೆ ಹೀಗೆ, ಇವನು ಜಗಳ ಹಚ್ಚುವಂತ ಮನುಷ್ಯ, ಜಾತೀಯತೆ ಮಾಡುವಂತ ಮನುಷ್ಯ, ಮತ್ತೆ ಇನ್ನೇನು ಬೇರೆ ಬೇರೆ ಕೆಟ್ಟ ಕೆಟ್ಟ ಅಂದ್ರೆ ಲಾಬಿ ಮಾಡುವಂತ ಮನುಷ್ಯ, ಈ ತರದ ಕೆಟ್ಟ ಒಂದು ಶಬ್ದಗಳು ಇವತ್ತಿಗೂ ಆ ಕಪ್ಪು ಚುಕ್ಕಿ ಅವರ ಜೀವನದಲ್ಲಿ ಅಂಟ್ಕೊಂಡಿಲ್ಲ. ಇದು ಬಹಳ ದೊಡ್ಡದಾದಂತ ಒಂದು ಅವರ ಜೀವನದಲ್ಲಿ ನಾವು ಆ, ನಂಬಬೇಕಾದಂತ. ಹೀಗಾಗಿ ನಾವೇ ಇವತ್ತು ಬರ್ತೀವಿ. ಒಂದು ಸಲ ಜಿಲ್ಲಾ ಪಂಚಾಯತಿ ಎಲೆಕ್ಷನ್ ನಿಂತಿದ್ವಿ.
ಬಿದ್ದಾಗ ಬಿದ್ದರು. ಅದು ಹ್ಯಾಂಗೆ ಬಿದ್ದರು, ಏನು ಬಿದ್ದರು, ಅದು ಇತಿಹಾಸ ಒಂದು ಕಡೆ ಇದೆ. ಆದ್ರೆ ಬಿದ್ದಾಗ ನಾನು ಇವರು ಪಾಟೀಲ ಎಲ್ಲರೂ ಕೂಡ ಹೋಗಿ ಅವ್ರ ಮನೆಗೆ ಹೋಗಿ ನಾವು ಮಾತಾಡಿದ್ವಿ. ಇದು ನಿಷ್ಠೆ. ಅವರು ಆ ಸಂದರ್ಭದಲ್ಲಿ ಹೇಳಿದ್ರು, ಈಗ ನಾನು ಹೂ ಬಿದ್ದೆ, ನಮ್ಮವರಿಂದ ನಮ್ಮ ಟೀಮ್ ಮಾತಾಡೋದು ಆ ನಿಷ್ಠೆ ಇವತ್ತಿದೆ. ಹೀಗಾಗಿ ನಾವು ಇವತ್ತು ನಾವೇನು ಬಂದಿದ್ದೀವಿ, ಪಕ್ಷ ಎಲ್ಲವನ್ನು ಮರೆತು ನಾವು ಇವತ್ತೇನಪ್ಪ ಅಂದ್ರೆ ನಾವು ಹೂವಿನ ಹಾರ ಸನ್ಮಾನ ಮಾಡಲಿಕ್ಕೆ ನಾವು ಬಂದಿದ್ದೀವಿ. ಇದು ಗೌರವಪೂರ್ವಕವಾಗಿ ನಾವು ಸ್ವೀಕರಿಸ್ತಾ, ಎರಡನೇದಾಗಿ ತಮಗೆ ಕೊಟ್ಟಂತ ಏನು ಒಂದು ಒಳ್ಳೆಯ ನಿಗಮದ ಅಧ್ಯಕ್ಷ ಸ್ಥಾನ ಇದೆ, ನೀವು ಎಷ್ಟು ನಿಮಗೆ ಆಗ್ತದೆ, ನಾವು ಆಗ್ತದೆ ಹೇಳಕ್ ಆಗೋದಿಲ್ಲ, ಆಸೆ ಇರ್ತದೆ ಸ್ವಲ್ಪ. ಏನಪ್ಪ ಅಂದ್ರೆ ಆಸೆಯನ್ನ ಯಾರಿಗೆ ನೀವು ಅದು ಒಂದಿಷ್ಟು ಉಪಕಾರದ ಕೆಲಸವನ್ನು ಮಾಡ್ತೀರ ಅನ್ನೋ ವಿಶ್ವಾಸವೂ ನಮಗಿದೆ. ಆ ಕೆಲಸವನ್ನೇ ನಿಗಮದಲ್ಲಿ ಇರೋ ತನಕ ತಾವು ಮಾಡ್ತೀರಿ ಅನ್ನೋ ಒಂದು ಭರವಸೆ ಇಲ್ಲಿಗೆ ನಾವು ಇವತ್ತಿನ ದಿವಸ ನಮಗೆ ಈ ಸನ್ಮಾನವನ್ನು ನಾವು ಮಾಡಲಿಕ್ಕೆ ಬಂದಿದ್ದೀವಿ. ದಯಮಾಡಿ ಇದನ್ನು ಸ್ವೀಕಾರ ಮಾಡಬೇಕಂತ ಹೇಳಿ ನಿಮ್ಮಲ್ಲಿ ಕಳಕಳಿಯಿಂದ ವಿನಂತಿಯನ್ನು ಮಾಡ್ತೀನಿ.
ಪ್ರಕಾರ ಜಿಲ್ಲಾ ಪರಿಷತ್ ಅವಧಿ ಮುಗಿದ ನಂತರ ಬೀಳ್ಕೊಡೆ ಸಮಾರಂಭ. ಆವಾಗ ನಮ್ಮಲ್ಲಿ ಇಂಡಿ ಒಳಗೆ ನಮ್ಗೆ ಒಂದೇ ಮಂಡಲ, ಇಂಡಿ ತಾಲೂಕದಾಗ ಫಸ್ಟ್ ಬೋಸನೂರು, ನಂತರ ಇಂಡಿಗೆ ಅಲ್ಲಿ ಅವ್ರ ಈ ಜಿಲ್ಲಾದಾಗ ತಾಲೂಕು, ಇಂಡಿ ತಾಲೂಕು ಫಸ್ಟ್ ಇಂಡಿಗೆ ನಂಬರ್. ಈ ಜಿಲ್ಲಾ ಪರಿಷತ್ ಬೀಳ್ಕೊಡೆ ಸಮಾರಂಭದಾಗ ಸರ್ಕಾರ ಸಮಾರಂಭ ಎಲ್ಲ ಅದ್ರಾಗ ಮೂರು ಮಂದಿ ನಾವು ಜಿಲ್ಲಾ ಪರಿಷತ್ ಮೆಂಬರ್ ಜೋಡಿ ನಿಮ್ಗೆ ಒಂದು ಸರ್ಕಾರ ಮಾಡಿ. ನಾನು ಇಷ್ಟೇ ಯಾಕೆ ರೀತಿ ಹೇಳ್ತೀನಿ, ಅದು ಆಗಿ ಹೋಗ್ಯಾರ ಅಂದ್ರೆ ಮಂಡಲ ಪಂಚಾಯತಿ ಒಳಗೆ ಏನು ಕೆಲಸ ಮಾಡೀನಿ. ಇನ್ನೂ ನಾ ನಿಂಬೆ ಅಭಿವೃದ್ಧಿ ಮಂಡಳಿ ಏನು ಬೆಂಗಳೂರಾಗ ಉದ್ಘಾಟನೆ ಮಾಡಿದೆ, ಅವತ್ತು ಪ್ರವೇಶ ಮಾಡಿದೆ, ನಮ್ಮ ಹಕ್ಕುಪತ್ರ ಕೊಟ್ಟು ನಂತರ ಈ ಆ ನಿಂಬೆ ಅಭಿವೃದ್ಧಿ ಆಫೀಸ್ಗೆ ಹೋಗಿನ ಕಡೆ ಇಲ್ಲೇ ನಿನ್ನೆ ಇದ್ದಂಥವ್ರು ಎಮ್ ಡಿ ವರ್ಗ ಜನ ಮತ್ತು ಬರ್ಲಕ್ಕ ಇನ್ನೂ ಮೂರು ನಾಲ್ಕು ಜನ ಇನ್ನೂ ಅಲ್ಲಿ ಹೇಳಿ. ಆದರೆ ತಮಗೆ ಒಂದು ಮಾತು ಹೇಳ್ತೀನಿ, ಇಷ್ಟು ತನಕ ಏನು ನನ್ನಲ್ಲಿತ್ತು ಗುಣ, ನನ್ನ ವರ್ಕ ಅವೆಲ್ಲ ನೋಡಿದ್ದೀನಿ. ಇದು ಅಭಿವೃದ್ಧಿಯಾಗ ನೀವು ಬಂದವ್ರು ಇಷ್ಟೇ ಅಲ್ಲ, ನಿಮ್ಮ ನಿಮ್ಮಿಂದ ನಾವು ತಾತು ಪಾದಕರು ತಾತ ಹಿಂಗೆ ಅಂದ್ರಪ್ಪ ಇಡೀ ಅದ್ರ ಕೇಳಿದ ಹೆಸರು ಒಂದು ಎಲ್ಲರೇ ಮಾತಾಡಪ್ಪಲೇ ಒಳ್ಳೆ ಅಧ್ಯಕ್ಷರು ಮಾಡಿದ್ರು, ಎಮ್ ಎಲ್ ಎ ಒಳ್ಳೆಯ ಜನ ಅವನಿಗೆ ಅದಕ್ಕೆ ಒಂದು ಮಾರ್ಗದರ್ಶನ ಮಾಡೋದು ಇದು ಕಾಯ್ಕೊಂಡು ಹೋಗ್ತೀನಿ ಅಂತ ತಮಗೆಲ್ಲರಿಗೂ ಏನು ಪ್ರಮಾಣ ಮಾಡಿ ಹೇಳಂದ್ರೂ ಹೇಳ್ತೀನಿ, ಅದು ಬರ್ಕೊಂಡು ಹೋಗ್ತೀನಿ. ಏನೂ ಆಯ್ತು ಮಾಡಂಗಿಲ್ಲ. ಯಾಕೆ ದೊಡ್ಡ ಪೋಸ್ಟ್ ಆಗ್ತದೆ. ಇಡೀ ರಾಜ್ಯದಾಗ ನಿಂಬೆ ಬೆಳೆಗಾರ ಉಳ್ದನವ್ರಿಗೆ ಅದು ಅದೋ ಇಲ್ಲೇ ನಿಮ್ಗೆ ಗೊತ್ತದ, ನಮ್ಗೆ ಗೊತ್ತದ. ಅಷ್ಟೇ ಕೃಷಿ ನೀರಾವರಿ ಕಬ್ಬನ್ನು ಯೋಜನೆ ಯಾವುದೇ ಪೀಕಿಗೆ ಅಲ್ಲೇನೂ ಇರ್ಲಿಕ್ಕಿಲ್ಲ. ನಿಂಬೆ ಅಭಿವೃದ್ಧಿ ಉದ್ಧಾರ ಮಾಡಬೇಕು. ನಿಂಬೆ ಬೆಳೆಗಾರ ಇಲ್ಲಿ ಹೇಳ್ತಾರೆ ಅಂತ ಗೌಡ್ರು ಏನೋ ನಿಂಬೆ ಅಭಿವೃದ್ಧಿ ನಿಗಮ ಸ್ಥಾಪನೆ ಹಂಗೆ ಗುಲ್ಬರ್ಗಾದಾಗ ತೊಗರಿ ಹೆಚ್ಚು ಬೆಳಿತಿದ್ರು, ತೊಗರಿ ಅಭಿವೃದ್ಧಿ ನಿಗಮ ಅಂತಂದ್ರು, ಇಲ್ಲಿ ನಿಂಬೆ ಅಭಿವೃದ್ಧಿ ನಿಗಮ ಅಂತ. ಅದೇ ಈಗಾಗಲೇ ಒಂದು ಒಳ್ಳೆಯ ಸ್ಟೇಜಿಗೆ ತಂದಾರೆ. ಟ್ಯಾಗ್ foreign country ಯಾವುದೇ ನಾವು ಮಾಲು ಕಳಿಸ್ಬೇಕಾದ್ರೆ ಇಡೀ ವಿಶ್ವಸಂಸ್ಥೆ ಒಳಗೆ ಅದಕ್ಕೆ ಪರ್ಮಿಷನ್ ಬೇಕು.
V I
ಆ ಟ್ಯಾಗ್ ನಮ್ಮ ಗೌಡ್ರು ಈಗಾಗಲೇ ತಂದಾರೆ. ನಮ್ಮ ವಿಜ್ಞಾನಿಗಳು ಹೇಳೋದ ಪ್ರಕಾರ ಯಾವ ಅಗಿ ಹಾಕಬೇಕು, ಹ್ಯಾಂಗೆ ಬೆಳಿಬೇಕು, ಅದ್ರ ಪ್ರಕಾರ ತಾವೆಲ್ಲರೂ ರೈತರು ಇನ್ನೂ ಎಷ್ಟೋ ಧಾರವಾಡ ಜಿಲ್ಲಾಕ್ಕೆ ಹೋಗಿ ಇವೆಲ್ಲ ಎಲ್ಲ ನಿಂಬೆ ಬೆಳೆಗಾರರಿಗೆ ನಾನು ಸಜೆಷನ್ ಕೊಟ್ಟು ಆ ಪ್ರಕಾರ ಬೆಳೆದ್ರೆ ಫಾರಿನ್ ಕಂಟ್ರಿಗೆ ಹೋಗೋದಕ್ಕೆ ಒಂದು ಅನುಕೂಲ ಆಗ್ತದೆ. ಯಾಕೆ ಫಾರಿನ್ ಕಂಟ್ರಿಗೆ ಹೋಗ್ತಾ ಬೇಡಿಕೆ ಭಾಳ, ನಮ್ಗಿಂತ ಹೆಚ್ಚು ಈ ನಮ್ಮಂತರು ಈ ನಿಂಬೆಕಾಯಿ ಉಪ ಉಪಯೋಗ ಮಾಡೋರು ಭಾಳ. ಅವ್ರು ಊಟ ಮಾಡೋದು ಈಗಂತೂ ನಮ್ಮಲ್ಲಿನೂ ಅದು ಹೆಚ್ಚಾಗಿದೆ. ಇದು ಈ ಹೆಸರಪ್ಪ ಈ ಕೈ ಹಾಕಿ ಚಾ ಮಾಡ್ಲಿಕ್ಕೆ
Lemon lemon.
lemon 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 tea ಇಲ್ಲಿ ನಮ್ಮಲ್ಲಿ ರಸ ಫಾರಿನ್ ಕಂಟ್ರಿ ಒಳಗೆ ಯಾ ಜಾಸ್ತಿ ಕುಡಿಯೋದ್ರಿಂದನೂ ಕ್ಯಾನ್ಸರ್ ವಿಜ್ಞಾನಿಗಳು ಹೇಳ್ತಾರೆ. ಲೆಮನ್ ಟೀ ಆ ನಿಂಬೆ ಅಭಿವೃದ್ಧಿಗೆ ಮಾಡ್ಲಿಕ್ಕೂ ಹುಟ್ಟಿನ ಕಾಲಕ್ಕೆ ನಮ್ಮ ಅಗರ್ತಿ ನನ್ನ.